ನಾನ್ ನೋಡಿದೀನಿ ಸ್ವಂತ ಗಾಣದ ಎಣ್ಣೆಗಳನ್ನ ನೋಡಿದೀನಿ ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂತದ್ದು ಅಥವಾ ನೀವ್ ಹೇಳದಂಗೆ ನೀರ್ ಹಾಕುವಂತದ್ದು ಇದೆಲ್ಲ ನಡೀತಾ ಇದೆ ಐ ತಿಂಕ್ ಇದು ರಾಂಗ್ ಅಂತ ನನಗ್ ಅನ್ನಿಸ್ತಿದೆ ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ ಇದು ನಿಜವಾಗ್ಲೂ ರಾಂಗ್ ಅಂತ ವರ್ಜೀನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂತ ತೆಂಗಿನಕಾಯಿಯಿಂದ ತಯಾರಿಸುವ ಎಣ್ಣೆನ ವರ್ಜೀನ್ ಕೊಕೋನಟ್ ಆಯ್ತು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರುತ್ತೆ ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ರೆ ಹನ್ನೆರಡರಲ್ಲಿ ಸ್ಥಾಪನೆ ಆಗಿದೆ ಒಂದು ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟರಿ ರೆಡಿ ಆಗ್ತಾ ಇದೆ ನಾನು ಅಥವಾ ಶ್ರೀಮಂತರಿಗೆ ಮಾತ್ರ ಇದು ಅನ್ನೋದ್ರ ಬಗ್ಗೆ ಒಂದು ವಾಟರ್ ಬಾಯ್ಲಿಂಗ್ ಲೆವೆಲ್ ಬಂದ್ ಬಿಟ್ಟು ಹಂಡ್ರೆಡ್ ಡಿಗ್ರಿ ಅಂತ ನಾವು ಕರಿತೀವಿ ಅದೇ ತರ ಸೂರ್ಯಕಾಂತಿ ಎಣ್ಣೆಗೆ ನೂರ ಎಂಬತ್ತು ಡಿಗ್ರಿಗೆ ಅದು ಆವಿ ಆಗ್ಬೇಕು ಅಂತಿದೆ ಇವತ್ತು ಸೂರ್ಯಕಾಂತಿ ಹೆಸರಲ್ಲಿ ನಿಮ್ಮ ಮನೆಗಳಲ್ಲಿ ಎಣ್ಣೆಗಳು ಇದಾವಲ್ಲ ಒಂದು ಬಾಂಡ್ಲಿ ಹಾಕಿ ಕಾಯಕಿಡಿ ಮುನ್ನೂರು ಡಿಗ್ರಿ ಕಾದ್ರೂ ಎಣ್ಣೆ ಆವಿ ಆಗಲ್ಲ ಅರ್ಥ ಅದು ಸೂರ್ಯಕಾಂತಿ ಎಣ್ಣೆ ಅಲ್ಲ ಎಣ್ಣೆ ವಿಷವಾಗದಕ್ಕಿಂತ ಮುಂಚೆ ಆವಿಯಾಗುವ ಜಗತ್ತಿನ ಏಕೈಕ ಅಮೃತ ಅದು ವರ್ಜಿ ಕೋಹಣೆ ನೂರ ನಲವತ್ತು ಡಿಗ್ರಿ ಗಾವಿ ಆಗ್ಬಿಡುತ್ತೆ ಸರ್ ಬಿಸಿಯಲ್ಲಿ ಗೊತ್ತಾಗ್ದಲೇ ಹಾಗೆ ನಮ್ಮ ದೇಹದೊಳಗೆ ಅದನ್ನ ನೂಕೋದಿದೆಯಲ್ಲ ಒಂದು ಮಹಾ ಅಪರಾಧ ನಿಮ್ಗೆ ಒಂದು ಮಾತು ಹೇಳಬೇಕು ಅಂದ್ರೆ ಮೇಕಪ್ ಮಾಡಿ ಹುಡುಗಿನ ಮದುವೆ ಮಾಡಿದ್ರೆ ಆ ಮೇಕಪ್ ಒಂದಲ್ಲ ಒಂದಿನ ಹೋಗುತ್ತೆ ಸತ್ಯ ಸಂದೀಪ್ ಇವತ್ತು ಏನು ರಿಫೈನ್ಡ್ ಆಯಿಲ್ಸ್ ಅಂತ ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ದಾರೆ ಜನ ಅದನ್ನ ತಂದು ಚಪ್ಪರಿಸಿ ತಿಂತಾ ಇದ್ದಾರೆ ನನ್ನ ಒಂದೇ ಒಂದು ಮಾತು ಒಂದು ಸ್ಟೀಲ್ ಬಟ್ಟಲಲ್ಲಿ ಹಾಕಿ ಒಂದು ತಿಂಗಳು ಆ ಸ್ಟೀಲ್ನ ಬಟ್ಟಲನ್ನ ಬಟ್ಲನ್ನ ಕೇಳಿ ಸರ್ ಒಂದೇ ಒಂದು ತಿಂಗಳಲ್ಲಿ ಆ ಸ್ಟೀಲ್ ಬಟ್ಲು ಓಹೋ ಕೇಳಿ ನೋಡಿ ಯಾವ ನನ್ನ ಫ್ಯಾಕ್ಟ್ರಿ ಶುರುವಾದ ಟೈಮ್ ಅಲ್ಲಿ ನಾವು ಸ್ಟೈನ್ಲೆಸ್ ಸ್ಟೀಲ್ ಅಂಡೆಗಳನ್ನ ತಂದಿದ್ವಿ ಅವತ್ತಿಂದ ಇವತ್ತೂ ಅಂಡೆಗಳನ್ನ ತೊಳ್ದಿಲ್ಲ ಅವು ಪಳಪಳ ನೊಳಿತಾ ಇದಾವೆ ಯಾಕೆ ಅಂತಂದ್ರೆ ಇದು ಯಾವುದೇ ರೀತಿಯ ರಿಯಾಕ್ಷನ್ ಅನ್ನ ಮಾಡಲ್ಲ ನೀವು ತಿಂತಿರೋದು ಪರಮ ವಿಶ್ವಾಸ ಇವತ್ತೇ ಬೀಳುತ್ತೆ ಒಂದು ಉತ್ತಮವಾಗಿರೋ ಶೇಂಗಾ ಎಣ್ಣೆನ ನೀವು ಪರ್ಚೇಸ್ ಮಾಡಲಿಕ್ಕೆ ಹೌದು ಇನ್ನ ಈ ರಿಫೈನ್ಡ್ ಆಯಿಲ್ನ ಬ್ಯಾನ್ ಮಾಡಿದ್ರೆ ಇದು ಸಾವಿರ ರೂಪಾಯಿ ತನಕ ಹೋಗೋ ಸಾಧ್ಯತೆ ಇರುತ್ತೆ ಅಂತ ದೊಡ್ಡ ಹೊಡೆತನ ಯಾರು ಮೈಮೇಲೆ ಮೇಲೆ ರೆಡಿ ಇಲ್ಲ ತಿನ್ನಕ್ಕೆ ಯೋಗ್ಯವಲ್ಲದೆ ಇರುವುದು ದೇಹ ಕಚ್ಚಕ್ಕೂ ಯೋಗ್ಯ ಇದೊಂದು ಪಾಯಿಂಟ್ ಪ್ರಿಯ ವೀಕ್ಷಕರೇ ನಮಸ್ಕಾರ ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡಿ ಖಂಡಿತ ಸರ್ ಇನ್ನೊಂದು ವಿಚಾರ ಇಲ್ಲೇ ಕೇಳೋಕೆ ಇಷ್ಟಪಡ್ತೀನಿ ಯಾಕಂದ್ರೆ ಈಗ ನಿಮ್ಮ ಪಕ್ಕದಲ್ಲಿ ಎಣ್ಣೆ ಇದೆ ಈಗ ನಾನ್ ಬಳಸುವಂತ ಎಣ್ಣೆ ಬೇರೆ ಇರ್ಬೋದು ಅಥವಾ ನಾನು ಗಾಣಕ್ಕೆ ಹೋಗಿ ತಗೊಂಡ್ ಬರ್ತೀನಿ ಅದು ಪ್ಯೂರ್ ಆಗಿರುತ್ತೆ ಅನ್ನುವಂತ ಒಂದು ತಲೆಯಲ್ಲಿ ಒಂದು ಇಚ್ಛಾಶಕ್ತಿಯನ್ನ ಇಟ್ಕೊಂಡು ಬಹುಶಃ ನಾನು ತಿಂತಾ ಇರುವಂತಹ ಎಣ್ಣೆ ಬೇರೆ ಇರಬಹುದು ಆದ್ರೆ ಈ ವರ್ಜಿನ್ ಎಣ್ಣೆ ಅಂತ ನೀವು ಇಷ್ಟೊತ್ತು ಏನ್ ಹೇಳಿದ್ರಲ್ಲ ನಿಮ್ಮ ಪಕ್ಕದಲ್ಲಿರುವಂತಹ ಎಣ್ಣೆ ಯಾವುದು ಸರ್ ಅದು ತೆಂಗಿನ ಎಣ್ಣೆನ ಅಥವಾ ತೆಂಗಿನ ಎಣ್ಣೆಯಿಂದ ತೆಗೆದ ವರ್ಜಿನ್ ಎಣ್ಣೆನ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಯಾಕಂದ್ರೆ ವೀಕ್ಷಕರು ಕನ್ಫ್ಯೂಷನ್ ಆಗ್ಬಾರ್ದು ಅಂತ ಬಹುಶಃ ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ನೀವು ಕೊಟ್ರೆ ಖಂಡಿತವಾಗಿಯೂ ಡಿಸ್ಪ್ಲೇ ಮಾಡಿರ್ತೀನಿ ಯಾರಿಗಾದ್ರು ಬೇಕು ಅನ್ನೋರ್ಗೆ ಇದು ಒತ್ತಾಯ ಅಲ್ಲ ಅಥವಾ ಯಾವುದೇ ಮಾರ್ಕೆಟಿಂಗ್ ಅಲ್ಲ ಏನೂ ಅಲ್ಲ ಬೇಕು ಅನ್ನೋರು ಅದನ್ನ ತರ್ಸ್ಕೋಬಹುದನ್ನು ತರ್ಸ್ಕೋಬಹುದಾ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ನಾವು ಇಲ್ಲಿ ಕ್ಲಿಯರ್ ಮಾಡ್ತೀನಿ ಇದು ಒಂದು ಪ್ರಮೋಷನಲ್ ಅಂತಂದಿದ್ರೆ ಅಂದಿದ್ರೆ ನಾನು ಕೂಡ ಇದಕ್ಕೆ ಬರ್ತಿರ್ಲಿಲ್ಲ ಭಗವಂತ ತುಂಬಾ ಕೊಟ್ಬಿಟ್ಟಿದ್ದಾನೆ ನನಗೆ ಈಗಿರೋರ್ಗೆ ಆರ್ಡರ್ ನ ಫುಲ್ಫಿಲ್ ಮಾಡಕ್ ಆಗ್ತಿಲ್ಲ ಹೊಸ ಕಾಂಟ್ಯಾಕ್ಟ್ ಬೇಕಂತ ಬಟ್ ನಾಲೆಡ್ಜ್ ಇರ್ಲಿ ಜ್ಞಾನಕ್ಕೆ ಕೊರತೆ ಇಲ್ಲ ತಿಳ್ಕೊಳ್ಳಿ ಈಗ ಸಂದೀಪ್ ಅವರೇ ನಾನ್ ನಿಮ್ಮನ್ನ ಕೆಲವು ಪ್ರಶ್ನೆ ಕೇಳ್ತೀನಿ ಎಸ್ ಎಸ್ ಖಂಡಿತ ಹೆಸರು ಕಾಳು ತಾವ್ ಕೇಳಿರ್ತೀರಿ ತುಂಬಾ ಒಳ್ಳೇದು ಅಂತ ಹೆಸರು ಕಾಳು ಒಳ್ಳೇದು ಮೊಳಕೆ ಕಟ್ಟಿದ ಹೆಸರು ಕಾಳು ಒಳ್ಳೇದು ಐ ಥಿಂಕ್ ಮೊಳಕೆ ಕಟ್ಟಿದ ಹೆಸರು ಕಾಳು ಯಾಕೆ ಮೊಳಕೆ ಕಟ್ಟಿದ ಹೆಸರು ಕಾಳು ಯಾಕಂದ್ರೆ ಅದರಲ್ಲಿ ಏನೋ ಒಂದು ಉತ್ಪಾದನೆ ಆಗುತ್ತೆ ಅದನ್ನ ನಾವು ತಿಂದಾಗ ನಮಗೊಂದು ಎನರ್ಜಿ ಸಿಗುತ್ತೆ ಅಥವಾ ಬಾಡಿಗೆ ಸೆಲ್ಸ್ ಗಳಿಗೆ ಅದು ಹೆಲ್ಪ್ ಆಗುತ್ತೆ ವೈಜ್ಞಾನಿಕವಾಗಿ ಹೇಳಬೇಕು ಅಂದ್ರೆ ಮೊಳಕೆ ಬಂದ್ರೆ ಜೀವ ಬಂತು ಅಂತ ಜೀವ ಬಂತು ಅಂದ್ರೆ ಜೀವಸತ್ವ ಬಂತು ಅಂತ ವಿಟಮಿನ್ಸ್ ಅಂದ್ರೆ ಎಷ್ಟೋ ಜನ ಗೊತ್ತಿಲ್ಲ ವೈಟಮಿನ್ಸ್ ಅಂದ್ರೆ ಜೀವಸತ್ವಗಳು ಈ ದೇಹದ ಜೀವ ಇದೆ ವೈಟಮಿನ್ಸ್ ಇರುವ ಆಹಾರಗಳು ಬೇಕು ಹೆಸರು ಕಾಳು ಒಳ್ಳೇದೇ ಆದ್ರೆ ಮೊಳಕೆ ಕಟ್ಟಿದ ಹೆಸರು ಕಾಳು ತುಂಬಾ ಒಳ್ಳೇದು ಅದೇ ತರ ಕೊಬ್ಬರಿ ಎಣ್ಣೆ ಒಳ್ಳೇದು ಆದ್ರೆ ವರ್ಜಿನ್ ಕೊಕೋನಟ್ ಆಯಿಲ್ ಅದಕ್ಕಿಂತ ಒಳ್ಳೇದು ಬನ್ನಿ ಈ ನಿಮ್ಮ ವಿಶ್ಲೇಷಣೆ ಮಾಡೋಣ ಕೊಬ್ಬರಿ ಎಣ್ಣೆ ಅಂದಾಗ ಕೊಬ್ಬರಿನ ಎರಡ್ ತರ ಮಾಡ್ತಾರೆ ನಿಮ್ಮ ಕರಾವಳಿ ಭಾಗದಲ್ಲಿ ತೆಂಗಿನಕಾಯಿಯನ್ನ ಹೊಡೆದು ಬಿಸಿಲಲ್ಲಿ ಇಡ್ತಾರೆ ನಮ್ಮಲ್ಲಿ ತೆಂಗಿನಕಾಯಿಯನ್ನ ತೆಗೆದು ಒಂದು ಹಟ್ಟದಲ್ಲಿ ಹಾಕುವಂತ ಒಂದು ಪ್ರೊಸೆಸ್ ಸಂದರ್ಭದಲ್ಲಿ ಏನಾಗುತ್ತೆ ನಮ್ಮಲ್ಲಿ ಒಂದು ವರ್ಷದ ನಂತರ ಅದು ಕೊಬ್ಬರಿ ಆಗುತ್ತೆ ಹೊಡೆದು ನಾವು ತೆಗಿತೀವಿ ನಿಮ್ಮಲ್ಲಿ ಬಿಸಿಲಿಗೆ ಇಟ್ಟಾಗ ಒಂದು ಲೈಟ್ ಫಂಗಸ್ ಜನರೇಟ್ ಆಗುತ್ತೆ ಅದು ಸ್ವಲ್ಪ ಸ್ಮೆಲ್ ಇರ್ತದೆ ಅದನ್ನ ನಂತರ ಗಾಣಕ್ಕೆ ಕಳಿಸ್ತೀವಿ ಗಾಣಕ್ಕೆ ಕಳಿಸಿದಾಗ ಗಾಣದಲ್ಲಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನ ಹಾಕಿಯಕ್ಕೆ ಹಂಟಬೇಕು ಅಂತ ಕರಿತೀವಿ ಗಾಣದಲ್ಲಿ ಹಂಟಬೇಕು ಆ ನಂತರ ತೆಗೆಯುವ ಎಣ್ಣೆನ ಕೊಬ್ಬರಿ ಎಣ್ಣೆ ಅಂತ ತಪ್ಪಂತ ಅಲ್ಲ ಬಟ್ ವರ್ಜಿನ್ ಅಂತ ಪದ ಸ್ವಲ್ಪ ನೀವು ವಿಶ್ಲೇಷಣೆ ಮಾಡಬೇಕು ವಿರೂಪಗೊಳಿಸದ ಓಕೆ ಐ ತಿಂಕ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ನಾನು ಕೇಳಿದೀನಿ ಅಂದ್ರೆ ನಾನು ನೋಡಿದೀನಿ ಸ್ವಂತ ಕಾರಣದ ಎಣ್ಣೆಗಳನ್ನು ನೋಡಿದೀನಿ ಇದಕ್ಕೆ ಮಧ್ಯದಲ್ಲಿ ಬೆಲ್ಲ ಹಾಕುವಂಥದ್ದು ಅಥವಾ ನೀವ್ ಹೇಳದಂಗೆ ನೀರ್ ಹಾಕುವಂಥದ್ದು ಇದೆಲ್ಲ ನಡೀತಾ ಇದೆ ಐ ತಿಂಕ್ ಇದು ರಾಂಗ್ ಅಂತ ನನಗ ಅನ್ನಿಸ್ತಿದೆ ಅಂದ್ರೆ ನಿಮ್ಮ ಮಾತುಗಳನ್ನ ಕೇಳಿದ ನಂತರ ಅನ್ನಿಸ್ತಿದೆ ಇದು ನಿಜವಾಗ್ಲೂ ರಾಂಗ್ ಅಂತ ವರ್ಜೀನ್ ಎಣ್ಣೆ ದೃಷ್ಟಿನಲ್ಲಿ ಅದು ರಾಂಗ್ ಆಗ್ತದೆ ಬಂತು ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಓಕೆ ವಿರೂಪಗೊಳಿಸದ ಓಕೆ ಕನ್ನಡದಲ್ಲಿ ಶುದ್ಧ ಕನ್ನಡದಲ್ಲಿ ಯಾಕೆ ಅಂದ್ರೆ ಅದೊಂದು ಸಂತೃಪ್ತ ಕೊಬ್ಬು ತೆಂಗಿನ ಎಣ್ಣೆ ಬಗ್ಗೆ ನಾನು ಇನ್ನು ನಿಮಗೆ ಹಂತ ಹಂತ್ವಾಗಿ ಹೇಳ್ತಾ ಹೋಗ್ತೀನಿ ಓಕೆ ಓಕೆ ಅದಕ್ಕೆ ಅಂತಂದ್ರೆ ನನ್ನ ಪ್ರಕಾರ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ನಮಗೆ ಒಂದ್ ಗಂಟೆ ಟೈಮ್ ಕೂಡ ಸಾಕಾಗ್ಲಿಕ್ಕಿಲ್ಲ ಸೊ ಹಂತ ಹಂತವಾಗಿ ತಿಳಿಯೋಣ ಓಕೆ ನೀರ್ ಹಾಕೋದು ತಪ್ಪಾಗ್ತದೆ ಅವ್ರು ಹೇಳ್ತಾರೆ ಅದರ ಹೀಟ್ ಅದು ಹೋಗ್ತದೆ ಅಂತ ಹೋಗಲ್ಲ ಬದಲಾಗಿ ಒಂದು ಎರಡು ಮೂರು ತಿಂಗಳಲ್ಲಿ ಸ್ವಲ್ಪ ಲೈಟ್ ಸ್ಮೆಲ್ ಬರ್ತದೆ ಓಕೆ ಓಕೆ ನಿಮ್ಮ ಮಂಗಳೂರು ಕಡೆ ಏನಿದೆ ಆ ಸ್ಮೆಲ್ ನ ಜೆನೆಟಿಕಲಿ ಎಕ್ಸೆಪ್ಟ್ ಮಾಡ್ತೀರಿ ಫಸ್ಟ್ ಆಫ್ ಆಲ್ ನೀವು ನಮ್ಮ ಘಟ್ಟದ ಮೇಲೆ ಬಂದಾಗ ಮಂಗಳೂರ್ ಕಡೆ ಹೋದಾಗ ಇಡೀ ನಮ್ ನಮ್ ನಮ್ಮವರು ಭಯ ಪಡ್ತಿದ್ದೇನೆಂದ್ರೆ ಅಪ್ಪ ಕೊಬ್ಬರೆಣ್ಣೆ ಊಟ ನಮಗೆಲ್ಲ ಹೋಟೆಲ್ ಅಲ್ಲಿ ಹೌದು ಬಟ್ ಈಗ ಎಂತ ದುರಂತ ಸಂಭವಿಸಿದೆ ನಿಮ್ಮ ಕರಾವಳಿಯಲ್ಲಿ ಅಂತಂದ್ರೆ ಕೊಬ್ಬರೆ ಊಟವನ್ನು ಹುಡುಕಿದ್ರು ಕೂಡ ನಿಮ್ಮ ಮಂಗ್ಳೂರಲ್ಲೇ ಸಿಗ್ತಾ ಇಲ್ಲ ಬಿಕಾಸ್ ದಿಸ್ ಈ ಈ ಸಂಗತಿ ನಿಮ್ಮ ಮಂಗಳೂರಿಗೆ ಬಂದು ಆಗೋಯ್ತು ತರನೇ ಅಲ್ಲೂ ರೀಫೈಂಡ್ ಎಣ್ಣೆಗಳು ರಾಜ್ಯವಾರ ಓಕೆ ಸೊ ಇದು ನಮ್ ಕಡೆ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ವರ್ಜಿನ್ ಎಣ್ಣೆ ಅಂದ್ರೆ ಹಸಿ ತೆಂಗಿನಕಾಯಿಯಿಂದ ತೆಗಿತಕ್ಕಂಥದ್ದು ಅದು ತೆಂಗಿನಕಾಯ್ರು ಕೂಡ ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಆಗುತ್ತೋ ಅಂತ ತೆಂಗಿನಕಾಯಿಂದ ತಯಾರಿಸುವ ಎಣ್ಣೆನ ವರ್ಜಿನ್ ಕೊಕೋನಟ್ ಆಯಿಲ್ ಅಂತ ಇದರಲ್ಲಿ ಯಾವುದೇ ಕಬ್ಬಿಣದ ವಸ್ತುಗಳನ್ನ ಬಳಸಲ್ಲ ಯಾಕೆಂದ್ರೆ ಅಂದ್ರೆ ಯಾವ್ದಕ್ಕೂ ರಿಯಾಕ್ಟ್ ಆಗದಂತ ಒಂದು ಉತ್ಪನ್ನ ಇದ್ರೆ ಅದು ಸ್ಟೈನ್ಲೆಸ್ ಸ್ಟೀಲ್ ಅಂತ ಕರಿ ಆ ಸ್ಟೇನ್ಲೆಸ್ ಸ್ಟೀಲ್ ಅನ್ನ ಉಪಯೋಗಿಸಿ ನೋಡಿ ಇವತ್ತು ತೆಂಗಿನ ಸೊಸಿನ ನಡಬೇಕಂದ್ರೆ ಕೊಬ್ಬರಿ ನಡಕ್ಕಾಗಲ್ಲ ಕಾಯಿನ ನಡಬೇಕು ಅಂದ್ರೆ ಕಾಯಲ್ಲಿ ಅಂತ ಹಸಿ ತೆಂಗಿನಕಾಯಿಯಿಂದ ಹೊಡೆದು ಅದನ್ನ ಒಂದು ಸಂತೃಪ್ತ ಕೊಬ್ಬಾಗಿ ಪರಿವರ್ತಿಸುವ ವರ್ಜಿನ್ ಓಕೆ ಓಕೆ ಸೊ ಇದು ಕೆಡಲ್ಲ ಎಷ್ಟು ಟ್ರೈನ್ ಆಗಲ್ಲ ಅಂಡ್ ನಿಮ್ಮ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡಿದ್ರೆ ಸ್ಮೆಲ್ ಓಕೆ ಯಾರಿಗೂ ಡಿಫರೆನ್ಸ್ ಬರಲ್ಲ ಅಂಡ್ ಎವ್ರಿಬಡಿ ಫೀಲ್ ಇದೆಂತ ಪರಿಮಳ ಇಂತ ಪರಿಮಳ ಬರ್ತಿದೆ ಇಲ್ ಯಾಕೆಂದ್ರೆ ಇದನ್ನ ರಾ ಕನ್ಸಂಪ್ಷನ್ ಮಾಡ್ಬೇಕಾಗ್ತದೆ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದಾಗ ಇದರ ಎಫೆಕ್ಟ್ ಜಾಸ್ತಿ ಇರ್ತದೆ ಸೊ ಹಾಗಾಗಿ ಕಂಟಾಮಿನೇಷನ್ ಆಗದಾಗೆ ತಯಾರಿಸುವ ಎಣ್ಣೆ ಇದಾಗಿರೋದ್ರಿಂದ ಇದಕ್ಕೆ ವರ್ಜಿ ತೆಂಗಿನ ಎಣ್ಣೆಗೂ ಮತ್ತೆ ಈಗ ನೀವು ಹೇಳಿರುವಂತಹ ವರ್ಜಿನ ಎಣ್ಣೆಗೂ ನ್ಯೂಟ್ರಿಷನ್ ವ್ಯಾಲ್ಯೂ ಅಲ್ಲಿ ಏನಾದ್ರೂ ವ್ಯತ್ಯಾಸ ವ್ಯತ್ಯಾಸ ಬರ್ತದೆ ಯಾಕೆ ಅಂತಂದ್ರೆ ಇಲ್ಲಿ ಯಾವುದೇ ಹೀಟ್ ಜನರೇಟ್ ಆಗೋದಿಲ್ಲ ಸರ್ ಯಾವುದೇ ಹೀಟ್ ಜನರೇಟ್ ಆಗದ ಹಾಗೆ ಯಾವುದೇ ರೀತಿಯಲ್ಲೂ ಅದನ್ನ ವಿರೂಪಗೊಳಿಸದ ಹಾಗೆ ತಿಳಿಯುವ ಎಣ್ಣೆ ಆದ್ರಿಂದ ಪೋಷಕಾಂಶಗಳ ಮಟ್ಟದಲ್ಲಿ ಇದು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಪೋಸ್ ಈಗ ನನಗೆ ಆ ಎಣ್ಣೆ ಬೇಕು ಸರ್ ಜಿನ್ ತೆಂಗಿನ ಎಣ್ಣೆ ಬೇಕು ಅಂತ ಇದ್ರೆ ಹೆಂಗೆ ಈಗ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನೋರಿಗೆ ಮಾತ್ರ ನಾನು ಹೇಳ್ತಿದ್ದೀನಿ ಅದನ್ನ ಅವ್ರ ಮನೆ ಬಾಗ್ಲಿ ತಲ್ಪಿಸೋ ಜವಾಬ್ದಾರಿಯನ್ನು ತಗೊತೀರಾ ಖಂಡಿತ ಮಾಡಿಸ್ಕೊಡ್ತೀವಿ ಎಷ್ಟು ವರ್ಷದಿಂದ ಸರ್ವಿಸ್ ಕೊಡ್ತಾ ಇದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸ್ಥಾಪನೆ ಆಗಿದೆ ಹನ್ನೆರಡು ವರ್ಷ ತುಂಬಿದೆ ಮಧ್ಯದಲ್ಲಿ ನಾನು ಯಾವ್ದೋ ಒಂದು ಸಂಸ್ಥೆ ಜೊತೆ ಕೆಲ್ಸಕ್ಕೆ ಆಚೆಗಡೆ ಹೋಗ್ಬೇಕಾಯ್ತು ಅತಿಯಾಗಿ ಇದ್ರ ಕಡೆಗೆ ನಾನು ಗಮನ ಹರ್ಸಕ್ ಆಗ್ಲಿಲ್ಲ ಬಟ್ ಯಾರ್ಯಾರಿಗೆ ಇದನ್ನ ಕೊಟ್ಟಿದ್ನೋ ಆ ಲಾಯಲ್ ಕನ್ಸ್ಯೂಮರ್ಸ್ ಎಷ್ಟು ಮಟ್ಟಿಗೆ ಇದನ್ನ ಪ್ರಚಾರ ಪಡಿಸಿದ್ರು ಎಷ್ಟ್ರ ಮಟ್ಟಿಗೆ ಇದನ್ನ ಬಂದ್ರು ಅಂತಂದ್ರೆ ಇವತ್ತು ರಾಜ್ಯದಲ್ಲೇ ಮೊದಲನೇ ಪ್ಲೇಸ್ಗೆ ಇದನ್ನ ರೀಚ್ ಆಗಿದ್ದೀವಿ ನೆಕ್ಸ್ಟ್ ನಿಮ್ಮ ಒಂದು ಟೂರ್ ನಮ್ಮ ಫ್ಯಾಕ್ಟ್ರಿಲಿ ಆಗ್ತದೆ ಒಂದು ಎಕರೆಯ ವಿಸ್ತೀರ್ಣದಲ್ಲಿ ಒಂದು ದೊಡ್ಡದಾಗಿ ಫ್ಯಾಕ್ಟ್ರಿ ರೆಡಿ ಆಗ್ತಾ ಇದೆ ಆ ಫ್ಯಾಕ್ಟ್ರಿಯ ಉತ್ಪಾದನಾ ಒಂದು ರೀತಿ ಏನಿದೆ ಒಂದು ತಿಂಗಳಲ್ಲಿ ಮೂರು ಲಕ್ಷ ಲೀಟರ್ ಆಯಿಲ್ ತೆಗೆಯುವಷ್ಟು ದೊಡ್ಡ ಮಟ್ಟದ ಘಟಕವನ್ನ ನಾವು ಆಲ್ರೆಡಿ ಖಂಡಿತ ನಾವು ಅಲ್ಲಿಗೆ ಬರ್ತೀವಿ ಸೊ ಅದು ಬರೋದಕ್ಕಿಂತ ಮುಂಚೆ ಯಾರಿಗಾದ್ರೂ ನಂಗೆ ಒರ್ಜಿನ್ ಕೊಕೊನಟ್ ಆಯಿಲ್ ಬೇಕು ಖಂಡಿತ ಇದ್ರೆ ಇವ್ರ ನಂಬರನ್ನು ಕೊಟ್ಟಿರ್ತೀನಿ ಇವ್ರ ನಂಬರಿಗೆ ನೇರವಾಗಿ ಕರೆ ಮಾಡಿ ಇಲ್ಲ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿದರೂ ಪರವಾಗಿಲ್ಲ ನಿಮ್ಮ ಮನೆ ಬಾಗಿಲು ತಲುಪ್ಸೋ ಜವಾಬ್ದಾರಿಯನ್ನು ಅವ್ರು ಇಟ್ಕೊಂಡಿರ್ತಾರೆ ಸರ್ ಇದು ತುಂಬ ಕಾಸ್ಟ್ಲಿ ಇರುತ್ತಾ ಬಡವರು ತಗೋಬೋದಾ ಈಗ ನಾನು ಬಡವ ನಾನು ತಗೋಬೋದಾ ಅಥವಾ ಶ್ರೀಮಂತರಿಗೆ ಮಾತ್ರನಾ ಇದು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಬಂದ್ರಿ ಸರ್ ಹ್ಞೂ ಹ್ಞೂ ವರ್ಜಿನ್ ಕೊಕೊನಟ್ ಆಯಿಲ್ ಹಿಂದೆ ಇದೊಂದು ಮಾಫಿಯಾ ಆಗಿದ್ದೆಂತೂ ನಿಜ ಓಕೆ ನನಗೆ ತಿಳಿದ ತಿಳಿದಾಗ ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗ ಲೀಟರ್ಗೆ ಮೂರು ಸಾವಿರ ನಾಲ್ಕು ಸಾವಿರ ರೇಟ್ ಇದ್ದಿದ್ದು ನಿಜ ಸಂದಿ ಓಕೆ ಆ ಸಂದರ್ಭದಲ್ಲಿ ನಾನ್ ತಗೊಂಡ ನಿರ್ಧಾರ ಹೇಗಿತ್ತು ಅಂತಂದ್ರೆ ಇದು ಎಲ್ಲಿ ಮಾಡ್ತಾ ಇದಾರೆ ಯಾರು ಮಾಡ್ತಾ ಇದಾರೆ ಹೇಗ್ ಮಾಡ್ತಾ ಇದಾರೆ ಅದರ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನ ತಗೊಂಡಂತ ನಾನು ಸಣ್ಣದ್ರಿಂದ ತುಂಬಾ ಚಾಲೆಂಜಿಂಗ್ ಆಗಿ ಮನೆಯಲ್ಲಿ ಬೆಳೆಸಿದ್ರು ಪ್ರತಿಯೊಂದು ಕೆಲಸನ ನನ್ನ ಕೈಯಾರೆ ಮಾಡೋದನ್ನ ಕಲ್ಸ್ಬಿಟ್ಟಿದ್ರು ಅಂದ್ರೆ ಹೇಳ್ಬೇಕು ಅಂತಂದ್ರೆ ಒಂದು ರೆಡಿ ಮಾಡಬೇಕಾದರೂ ಕೂಡ ಜೊತೆಲಿ ಕೂರಿಸ್ಕೋತಾ ಇದ್ರು ಕಲಿಸ್ತಾ ಇದ್ರು ಇದರ ಹವ್ಯಾಸ ನನಗೆ ಎಲ್ಲಿಗ್ ಬಂತು ಅಂತಂದ್ರೆ ಈ ಮಿಷಿನರಿ ಸ್ವಂತ ನನ್ನ ಕೈಯಿಂದನೇ ಮಾಡಿ ನಾನು ಒಂದು ಬೆಸ್ಟ್ ಪ್ರೈಸ್ಗೆ ಇದನ್ನ ಜನಕ್ಕೆ ತಲುಪಿಸಬೇಕು ಅಂತ ಹೇಳಿ ಒಂದು ಚಾಲೆಂಜ್ ನ ತಗೊಂಡು ಈಗ ಮಾಡಕ್ಕೆ ಸ್ಟಾರ್ಟ್ ಆದ್ವಿ ಇದು ಒಬ್ಬ ಸಾಮಾನ್ಯರಿಗೆ ತಗ್ಲು ತರನೇ ಇರುತ್ತೆ ಈಗ ನಾವು ನೀವ್ ಈ ಪ್ರಶ್ನೆ ಕೇಳಿರೋದ್ರಿಂದ ನಾನು ಉತ್ತರವನ್ನ ಹೇಳಕ್ಕೆ ನಾನು ಬಿಡ್ತೀನಿ ಬಿಡ್ತೇನೆ ನೀವು ಎಕ್ಸ್ಪೆನ್ಸಿವ್ ಅನ್ನೋದ್ನ ಹೇಗೆ ಕಳಿತೀರಿ ಎಕ್ಸ್ಪೆನ್ಸಿವ್ ಅನ್ನೋದನ್ನ ಹೇಗ್ ಹೇಗೆ ಅಳಿತೀರಿ ಅನ್ನೋದು ಬೇಕು ಮೊಟ್ಟದಾಗಿ ನಮ್ ಜನಕ್ಕೆ ಯಾವುದು ಫ್ರೀ ಸಿಕ್ಕಿರೋ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ನಾನು ಹೇಳಕ್ಕೊಂದು ಇಷ್ಟಪಡ್ತೀನಿ ವೀಕ್ಷಕರಿಗೆ ಒಬ್ಬ ಮನುಷ್ಯನ ದೇಹ ಫ್ರೀ ಆಗಿ ಸಿಕ್ಕಿರೋದಕ್ಕೆ ಆ ದೇಹದ ವ್ಯಾಲ್ಯೂ ಅವರೇ ಗೊತ್ತಾಗ್ತಾ ಇಲ್ಲ ಒಬ್ಬ ಮನುಷ್ಯನ ದೇಹದ ವ್ಯಾಲ್ಯೂ ಇವತ್ತಿನ ಲೆಕ್ಕಕ್ಕೆ ಲೆಕ್ಕ ಹಾಕಿದ್ರೆ ಸುಮಾರು ಮುನ್ನೂರು ಕೋಟಿ ಬಾಳ ಮುನ್ನೂರು ಕೋಟಿ ದುಡ್ಡನ್ನ ನಿಮ್ ಜೊತೆ ಇಟ್ಕೊಂಡು ಓಡಾಡ್ತಿದ್ದೀರಾ ಸಂದೀಪ್ ಆದರೆ ಗೊತ್ತಿಲ್ಲ ಬನ್ನಿ ಸ್ವಲ್ಪ ನೀಟಾಗಿ ನೋಡೋಣ ಆಹಾರದಲ್ಲಿ ಒಂದು ಪಿರಮಿಡ್ ಅಂತ ಇರುತ್ತೆ ಆಹಾರದ ಪಿರಮಿಡ್ ಆಹಾರದ ಪಿರಮಿಡ್ ಅಲ್ಲಿ ನಾವು ಅತ್ಯಧಿಕ ಭಾಗ ಕಾರ್ಬೋಹೈಡ್ರೇಟ್ ಇಂದ ಕೂಡಿರುತ್ತೆ ಅಕ್ಕಿ ರಾಗಿ ಗೋಧಿ ಜೋಳ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕೂಡಿರುತ್ತೆ ಸಂದೀಪ್ ಇದನ್ನೆಲ್ಲ ಶುದ್ಧವಾಗಿನೇ ಜನ ತಗೋತಾರೆ ಶುದ್ಧವಾಗಿನೇ ಹುಡುಕಿ ತಗೋತಾರೆ ಅಥವಾ ಮನೆಗೆ ತಂದರೂ ಕೂಡ ತೊಳಿತಾರೆ ತೊಳೆದ್ಬಿಟ್ಟು ಬಳಸ್ತಾರೆ ಅದರಲ್ಲಿರುವ ವಿಷದ ಪ್ರಮಾಣವನ್ನ ಮ್ಯಾಕ್ಸಿಮ್ ಮಟ್ಟಿಗೆ ತಗ್ಸ್ಲಿಕ್ಕೆ ನೋಡ್ತಾರೆ ಎರಡನೇ ಭಾಗದಲ್ಲಿ ನಾವು ಆ ಪಿರಮಿಡ್ ನ ಮಧ್ಯದ ಭಾಗದಲ್ಲಿ ಬೇಳೆ ಕಾಳಗಳನ್ನ ಬಳಸ್ತೀವಿ ತರ್ಟಿ ಟು ಟ್ವೆಂಟಿ ಪರ್ಸೆಂಟ್ ಬಳಸ್ತಾರೆ ಕೆಲವರು ಬೇಳೆಗಳು ಹೆಸರು ಬೇಳೆ ಕಡ್ಲೆ ಬೇಳೆ ಇವೇನು ಧಾನ್ಯಗಳು ಬರ್ತವೆಡ್ ನ ಮೊದಲನೇ ಭಾಗದಲ್ಲಿ ತರಕಾರಿಗಳು ಹಣ್ಣುಗಳು ಬರ್ತವೆ ಒಂದು ಹತ್ತು ಪರ್ಸೆಂಟ್ ತಿಂತಾರೆ ನಮ್ ಜನ ಅಷ್ಟೇ ಈ ಆಹಾರದ ಪಿರಮಿಡ್ ಇದೆಯಲ್ಲ ನೀವು ನೋಡಿ ಎಲ್ಲರ ಮನೆಯಲ್ಲೂ ಕಷ್ಟಪಟ್ಟು ಆಹಾರವನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ ಬಹಳ ಕಷ್ಟಪಟ್ಟು ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ ಒಂದೊಂದು ತರಕಾರಿ ಆರಿಸ್ಬೇಕಾದ್ರೆ ನೀವು ನೋಡಬೇಕು ಹೆಣ್ಮಕ್ಳು ಬೆಂಡೆಕಾಯಿನ ಮುರಿದು ತಗೋತಾರೆ ಟೊಮೊಟೊ ಹಣ್ಣನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ ಅಲ್ಲಿ ತಿರ್ಗಿಸ್ ನೋಡ್ತಾರೆ ಒಂದೊಂದು ತರಕಾರಿನ ಟೆಸ್ಟ್ ಮಾಡಿ ತಗೋತಾರೆ ಆದರೆ ಇದನ್ನ ಯಾವುದನ್ನು ಹಾಗೆ ತಿನ್ನೋಕೆ ಬರಲ್ಲ ಸಂದೀಪ್ ಇದು ಅಕ್ಕಿ ಹಂಗೆ ತಿನ್ನಕ್ಕೆ ಬರಲ್ಲ ಬೇಳೆ ಹಂಗೆ ತಿನ್ನಕ್ಕೆ ಬರಲ್ಲ ತೊಳೆದು ಬೇಯಿಸಿ ಎಲ್ಲ ಮಾಡಿ ಲಾಸ್ಟಿನ ಪ್ರೋಸೆಸ್ ಇರದೆ ಅದಕ್ಕೆ ಕೊಬ್ಬನ್ನ ಆ್ಯಡ್ ಮಾಡ್ಬೇಕು ಯಾಕೆಂದ್ರೆ ಶಕ್ತಿ ದ್ವಿಗುಣ ಆಗ್ಬೇಕು ತ್ರಿಗುಣ ಆಗ್ಬೇಕು ಅರ್ಥ ಮಾಡ್ಕೊಳ್ಳಿ ಸಂದೀಪ್ ಇಷ್ಟೆಲ್ಲ ಕಷ್ಟಪಟ್ಟು ಲಾಸ್ಟಿಗೆ ಅದನ್ನು ವಿಷುದಾಕೊಂಡು ತಿಂತಾರೆ ಇದರ ಪರಿಣಾಮ ಏನಾಗ್ತಿದೆ ಗೊತ್ತಾ ಸಂದೀಪ್ ಸಂಪೂರ್ಣ ಉಪ್ಪಿಟ್ಟೆ ವಿಷ ಸಂಪೂರ್ಣ ಚಿತ್ರನ್ನೇ ವಿಷ ಸಂದೀಪ್ ಇಡೀ ಪ್ರಪಂಚದಲ್ಲಿ ಆಹಾರದಲ್ಲೇ ಔಷಧಿಯ ಗುಣವನ್ನು ಕೊಟ್ಟಿರುವ ಯಾವುದಾದ್ರೂ ಒಂದು ಧರ್ಮ ದೇಶ ಅಂತಿದ್ರೆ ಅದು ಭಾರತ ಮಾತ್ರ ಎಸ್ ಸರ್ ಉಪ್ಪಿಟ್ಟು ತುಂಬಾ ಒಳ್ಳೆ ಆಹಾರ ಸಂದೀಪ್ ತುಂಬಾ ಒಳ್ಳೆ ಆಹಾರ ಏನಾಗ್ತಿದ್ದೀರಾ ಅದಕ್ಕೆ ಗೋಧಿಯಾಗಿ ರವೆ ಬಳಸ್ತಾ ಇದ್ದೀರಿ ತುಂಬಾ ಒಳ್ಳೆಯದದು ಕಾರ್ಬೋಹೈಡ್ರೇಟ್ ಬೆಸ್ಟ್ ಕಾರ್ಬೋಹೈಡ್ರೇಟ್ ಕರ್ಬೆನ್ ಸೊಪ್ಪು ಕಣ್ಣಿಗೆ ಕಣ್ಣಿಗೊಳ್ಳೆದು ಸಾಸಿವೆ ಹಾಕ್ತಿರಿ ಬುದ್ದಿಗೊಳ್ಳೆದು ಜೀರಿಗೆ ಜೀರ್ಣಕ್ರಿಯೆ ಜೀರ್ಣಕ್ರಿಯೆಗೊಳ್ಳೇದು ಈರುಳ್ಳಿ ಹಾಕ್ತೀರಿ ಬಹಳ ನಿಮ್ಮ ನರನಾಡಿಗಳಿಗೆ ಒಳ್ಳೇದು ಬೆಳ್ಳುಳ್ಳಿ ಹಾಕ್ತೀರಿ ಶುಂಠಿ ಹಾಕ್ತೀರಿ ಎಲ್ಲ ಒಳ್ಳೆಯದೇ ಆಗ್ತಿರಿ ಬಟ್ ಒಂದು ವಿಷ ಆಗ್ತಿರಿ ಸಂದೀಪ್ ಪ್ರಶ್ನೆ ಹೇಳಿದಾಗ ಜನಕ್ಕೆ ಅನಿಸುತ್ತೆ ರಿಫೈನ್ಡ್ ಆಯಿಲ್ ವಿಷನ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸಂಪೂರ್ಣ ವಿಷ ವೈಜ್ಞಾನಿಕವಾಗಿ ಮಾತಾಡೋಣ ಹೇಳಿರೋದ್ರಿಂದ ನಾನು ನಿಮಗೆ ಮೂರು ಟೆಸ್ಟ್ ಹೇಳ್ತೀನಿ ನಮ್ಮ ದೇಶದಲ್ಲಿ ಒಂದು ಮೀಡಿಯಾದಲ್ಲಿ ಮೋಸ್ಟ್ಲಿ ವಿಜಯಲಕ್ಷ್ಮಿ ಶಿವರೂರವ್ ಇರ್ಬೋದು ಎಣ್ಣೆನ ಟೆಸ್ಟ್ ಮಾಡಕ್ಕೆ ಲ್ಯಾಬರೋಟರಿ ಇಲ್ದಲೇ ನಾನು ಜಪಾನಿಗೆ ಕಳಿಸ್ತೆ ಅಂತೇನೋ ಹೇಳಿದ್ರು ನಾನು ಹೇಳ್ತೀನಿ ಅಷ್ಟು ಪ್ರಯತ್ನ ಯಾರು ಪಡಕ್ ಹೋಗ್ಬೇಡಿ ನಿಮ್ ಟೆಸ್ಟ್ ಮಾಡ್ಬಿಡಿ ಆ ಎಣ್ಣೆ ವಿಷಯನ ಇಲ್ವಾ ಅಂತ ಗೊತ್ತಾಗುತ್ತೆ ಮೊದಲನೇ ಟೆಸ್ಟ್ ಇದು ಕ್ಲಿಯರ್ ಆದ್ಮೇಲೆ ಕಾರ್ಯಕ್ರಮ ನೆಕ್ಸ್ಟ್ ಲೆವೆಲ್ ಹೋಗಿ ಪ್ರತಿಯೊಂದು ದ್ರವ ರೂಪದ ಪದಾರ್ಥಗಳಿಗೆ ಹಾವಿ ಒಂದು ಉಷ್ಣತೆ ಬೇಕು ಹೌದು ವಾಟರ್ ಬಾಯ್ಲಿಂಗ್ ಲೆವೆಲ್ ಬಂದ್ಬಿಟ್ಟು ಹಂಡ್ರೆಡ್ ಡಿಗ್ರಿ ಅಂತ ನಾವು ಕರಿತೀವಿ ಅದೇ ತರ ಸೂರ್ಯಕಾಂತಿ ಎಣ್ಣೆಗೆ ನೂರ ಎಂಬತ್ತು ಡಿಗ್ರಿಗೆ ಅದು ಆವಿ ಆಗ್ಬೇಕು ಅಂತಿದೆ ಇವತ್ತು ಸೂರ್ಯಕಾಂತಿ ಹೆಸರಲ್ಲಿ ನಿಮ್ಮ ಮನೆಗಳಲ್ಲಿ ಎಣ್ಣೆಗಳಿದಾವಲ್ಲ ಒಂದು ಬಾಂಡ್ಲಿ ಹಾಕಿ ಕಾಯಕಿಡಿ ಮುನ್ನೂರು ಡಿಗ್ರಿಗಾದ್ರೂ ಆ ಎಣ್ಣೆ ಆವಿ ಆಗಲ್ಲ ಅದರ ಅರ್ಥ ಅದು ಸೂರ್ಯಕಾಂತಿ ಎಣ್ಣೆ ಅಲ್ಲ ಸಂದೀಪ್ ಇದಕ್ಕಿಂತ ಜಾಸ್ತಿ ಎಕ್ಸ್ಪ್ಲನೇಷನ್ ನನ್ನ ಕಡೆಯಿಂದ ಬಯಸೋ ಅವಶ್ಯಕತೆ ಇಲ್ಲ ಅದು ಸೂರ್ಯಕಾಂತಿ ಎಣ್ಣೆ ಆಗಿದ್ರೆ ಎಷ್ಟು ಕಾವಿ ನೂರ ಎಂಬತ್ತು ಮುನ್ನೂರು ಡಿಗ್ರಿ ಅಂತ ಅವೆ ಆಗ್ತಿಲ್ಲ ಮಾಡಿ ಮುಂದಕ್ಕೆ ನಾನು ಪ್ರಪಗಂಡ ಮಾಡ್ಕೋಕ್ ನಾನು ಇಷ್ಟಪಡಲ್ಲ ಓಕೆ ವಿಜ್ಞಾನ ಹೇಳುತ್ತೆ ಸಂದೀಪ್ ನೂರ ಐವತ್ತು ಡಿಗ್ರಿ ಮೇಲೆ ಯಾವ ಎಣ್ಣೆ ಕಾಯುತ್ತೋ ಆ ಎಣ್ಣೆಲಿ ಯಾವುದೇ ಕರೆದ ಪದಾರ್ಥಗಳನ್ನ ತಿಂದ್ರೆ ಅದು ಅತಿ ಹೆಚ್ಚು ಟಾಕ್ಸಿಕ್ ಓಕೆ ವಿಷಗಳನ್ನ ಬಿಡುಗಡೆ ಮಾಡುತ್ತೆ ಇವತ್ತು ಇದು ಸೈಂಟಿಫಿಕಲಿ ಆಗಿರೋದು ಇದು ಗುರು ಹೇಳ್ತಾ ಇರೋದು ಅಥವಾ ಸಂದೀಪ್ ಹೇಳ್ತಾ ಇರೋದಲ್ಲ ಇವತ್ತು ನೋಡಿ ಬೀದಿಯಲ್ಲಿ ಕರೆದ ಪದಾರ್ಥಗಳು ಡೀಪ್ ಫ್ರೈ ಫುಡ್ಸ್ ನಮ್ಮಲ್ಲಿ ಅದರ ಒಂದು ಆಕರ್ಷಣೆ ಇರುತ್ತೆ ಆ ಬೋಂಡವನ್ನು ನೋಡಿದಾಗ ಬೋಂಡ ತಪ್ಪಲ್ಲ ಕರೆದಿರುವ ಎಣ್ಣೆ ಎಸ್ ಅವಾಯ್ಡ್ ಮಾಡೋಕ್ಕಾಗಲ್ಲ ಇವತ್ತು ನೋಡಿ ಈ ತೆಂಗಿನೆಣ್ಣೆ ಯಾಕಿಷ್ಟು ಮಹತ್ವ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸಂದೀಪ್ ಅಂದ್ರೆ ಎಣ್ಣೆ ವಿಷವಾಗದಕ್ಕಿಂತ ಮುಂಚೆ ಆವಿಯಾಗುವ ಜಗತ್ತಿನ ಏಕೈಕ ಅಮೃತ ಅದು ವರ್ಜಿನ್ಕೋಕಣ ಎಸ್ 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 ನೂರ ನಲ್ವತ್ತು ಡಿಗ್ರಿಗೆ ಅವಿಯಾಗ್ಬಿಡುತ್ತೆ ಸಂದೀಪ್ ಅಂದ್ರೆ ಎಣ್ಣೆ ವಿಷ ಆಗದು ನೂರ ಐವತ್ತು ಡಿಗ್ರಿಗೆ ಎಣ್ಣೆ ವಿಷ ಆದ್ಕಿಂತ ಮುಂಚೆನೆ ಅವಿಯಾಗಿ ಹೋಗ್ತಕ್ಕಂತಹ ಒಂದು ಅದ್ಭುತವಾದ ಅಮೃತ ಇದರಲ್ಲಿ ಕರೆದಂತ ಬೋಂಡಗಳನ್ನ ಸಂದೀಪ್ ನೀವು ನಿಮ್ ಮನೆಯಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿ ಹತ್ತು ಬೋಂಡ ತಿಂದ್ರುನು ನಿಮ್ ಮೊಟ್ಟೆ ಚುಚ್ಚಲ್ಲ ನಿಮಗ್ ದೇವ ದೇಹ ಅಲ್ಲ ನಿಮಗೆ ಭಾರ ಅನ್ಸಲ್ಲ ಅಂದ್ರೆ ಕರೆದ ಪದಾರ್ಥಗಳಿಗೆ ಸೂಕ್ತವಾಗಿರ್ತಕ್ಕಂಥದ್ದು ತೆಂಗಿನ ಎರಡನೇ ಟೆಸ್ಟ್ ಇದು ನೀವು ಬಹಳ ನಗ್ತೀರಿ ಸಂದೀಪ್ ಹೇಳಿದ್ರೆ ನಿಮ್ಮ ಎಪ್ಪಿಟ್ಟು ಮಾಡ್ತಾರೆ ಉಪ್ಪಿಟ್ಟು ಮಾಡ್ತಾರೆ ಅಥವಾ ಒಂದು ಪಲಾವ್ ಮಾಡ್ತಾರೆ ಬಿರಿಯಾನಿ ಮಾಡ್ತಾರೆ ಬಿಸಿ ಬಿಸಿ ಇದೆ ತಿನ್ಬಾ ಅಂತ ಕರೀತಾರೆ ನನಗೆ ತುಂಬಾ ನಗು ಬರುತ್ತೆ ಸಂದೀಪ್ ಯಾಕೆ ಬಿಸಿ ಬಿಸಿ ತಿನ್ಬೇಕು ಅದು ತಣ್ಣಗೆ ಯಾವತ್ತಿದ್ರೂ ಆಗ್ಲೇಬೇಕಲ್ವಾ ಹೌದು ನನ್ನ ಪ್ರಶ್ನೆ ಹೊಟ್ಟೆ ಒಳಗೆ ಹೋದ್ಮೇಲೆ ತಣ್ಣಗಾಗತ್ತಲ್ಲ ಅಲ್ಲಿ ಬಿಸಿ ಮಾಡ್ಕೊಡ್ತಾರೆ ಅದು ಮೇಲ್ಗಡೆ ತಣ್ಣಗಾದಾಗ ತಿನ್ನಕ್ಕೆ ಯೋಗ್ಯ ಇಲ್ಲಂತಂದ ಮೇಲೆ ಹೊಟ್ಟೆ ಒಳಗೆ ಹೋದ್ಮೇಲೆ ಅದು ಯೋಗ್ಯ ಅಲ್ಲ ಸಂದೀಪ್ ಅಂದ್ರೆ ಸಂದೀಪ್ ಬಿಸಿಯಲ್ಲಿ ಗೊತ್ತಾಗ್ದಲೇ ಹಾಗೆ ನಮ್ಮ ದೇಹದೊಳಕ್ಕೆ ಅದನ್ನ ನೂಕೋದಿದೆಯಲ್ಲ ಒಂದು ಮಹಾ ಅಪರಾಧ ನಿಮಗೊಂದು ಮಾತು ಹೇಳಬೇಕು ಅಂದ್ರೆ ಮೇಕಪ್ ಮಾಡಿ ಹುಡುಗಿನ ಮದುವೆ ಮಾಡಿದ್ರೆ ಆ ಮೇಕಪ್ ಒಂದಲ್ಲ ಒಂದಿನ ಹೋಗುತ್ತೆ ಸಂದೀಪ್ ರೂಪವನ್ನು ನೋಡಿ ನಿಜರೂಪ ನಿಜರೂಪೇ ಕರೆಕ್ಟ್ ಇವತ್ತು ಸಂದೀಪ್ ನಾವು ಮೋಸ್ಟ್ಲಿ ಹಿಂದೆ ಶಾಲೆಗೆ ಹೋಗ್ತಾ ಇದ್ವಿ ಆಹಾರ ತಗೊಂಡ್ ಹೋಗ್ತಾ ಇದ್ವಿ ನೀವ್ ನೆನಪಿರಬಹುದು ಬುತ್ತಿ ಹಾಕೊಂಡ್ ಹೋಗ್ತಾ ಇದ್ವಿ ನಮ್ಮ ಆಹಾರ ಸಾಕಾಗ್ದಲೆ ಅಕ್ಕಪಕ್ಕದವ್ರು ಆಹಾರ ತಿನ್ ಬರ್ತಿದ್ವಿ ನೆನಪಿಬಹುದು ಎಷ್ಟು ಕೊಟ್ಟರು ಒಟ್ಟಿಗ್ ತಡೀತಿರ್ಲಿಲ್ಲ ಮನೇಲಿ ಬಂದ್ ಜಗಳ ಆಡ್ತಿದ್ವಿ ಇನ್ನೊಂದು ರೊಟ್ಟಿ ಜಾಸ್ತಿ ಆಗ್ತಿರ್ಲಿಲ್ಲ ಸ್ವಲ್ಪ ಅನ್ನ ಜಾಸ್ತಿ ನೆನಸ್ಕೊಳ್ಳಿ ಇದನ್ನ ಚೈಲ್ಡ್ ಇವತ್ತು ಸಂದೀಪ್ ಮಕ್ಳುಗಳು ಊಟನ ಬಿಟ್ಕೊಂಡ್ ಬರ್ತಾ ಇದಾರೆ ಸ್ಕೂಲಲ್ಲಿ ಕಾರಣ ಏನು ತಣ್ಣಗಾಗ್ತಿದೆ ತಿನ್ನಕಾಗ್ತಿಲ್ಲ ಸಂದೀಪ್ ಅದೇ ಈ ತೆಂಗಿನ ಎಣ್ಣೆ ಅಡುಗೆ ಮಾಡಿ ಬಿಸಿನಲ್ಲಿ ಚೆನ್ನಾಗಿರುತ್ತೆ ಆದ್ರೆ ತಣ್ಣಗಾದಾಗ ಇನ್ನೂ ಚೆನ್ನಾಗಿರುತ್ತೆ ಬೆಳಿಗ್ಗೆಗಿಂತ ರುಚಿ ಮಧ್ಯಾಹ್ನ ಇರುತ್ತೆ ಮಧ್ಯಾಹ್ನಕ್ಕಿಂತ ರುಚಿ ಸಂಜೆ ಇರುತ್ತೆ ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಮಾಡಿದ್ರೆ ಸಂಜೆ ಉಪ್ಪಿಟ್ಟೆ ಡಿಮ್ಯಾಂಡ್ ಜಾಸ್ತಿ ಬೆಳಗ್ಗೆ ಯಾಕೆಂದ್ರೆ ಸಂಜೆ ಉಪ್ಪಿಟ್ಟಿದೆ ಅಂದ್ರೆ ಯಾರು ಏನೂ ತಿನ್ನಲ್ಲ ಯಾಕೆಂದ್ರೆ ಆಹಾರ ತಣ್ಣಗಾದಂಗೆ ರುಚಿ ಜಾಸ್ತಿ ಆಗ್ತಕ್ಕಂಥದ್ದು ಇದ್ರಲ್ಲಿ ಮಾಡ್ತಾರೆ ಉಪ್ಪಿಟ್ಟುಡಿದ್ರೆ ಯಾರು ಫ್ರಿಜ್ಜಲ್ಲಿ ಇಡಬೇಡಿ ಮಾರನೇ ದಿನ ಬೆಳಿಗ್ಗೆವರೆಗೂ ಅಳಸಲ್ಲ ತರ್ಟಿ ಸಿಕ್ಸ್ ಅವರ್ಸ್ ಹ್ಮ್ ಯಾವುದೇ ಆಹಾರನ ಕೆಡಕ್ ಬಿಡಲ್ಲ ಆಹಾರನೇ ಕೆಡಕ್ ಬಿಡಲ್ಲ ಅಂದ್ರೆ ನಿಮ್ ಹೊಟ್ಟೆನೂ ಕೆಡಕ್ ಬಿಡಲ್ಲ ಸಂದೀಪ್ ಈಸ್ ದ ಫ್ಯಾಟ್ ಹೊಟ್ಟೆ ಚೆನ್ನಾಗಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದನ್ನ ಹೇಳ್ಕೊಡಲ್ಲ ತಂತ್ರ ಯೆಸ್ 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 ಎರಡ್ ಟೆಸ್ಟನ್ನ ನೀವು ಮನೆಯಲ್ಲಿ ಮಾಡಿದಿರಲ್ವಾ ಮೂರನೇ ಟೆಸ್ಟ್ ಅಂತೂ ನೀವು ಭಯ ಪಡ್ತೀರಿ ಮಾಡಿ ಓಕೆ ಆಕ್ಚುಲಿ ನಿಮ್ ಮನೆಯಲ್ಲಿ ಯಾವ್ದಾದ್ರೂ ಒಂದು ಕಬ್ಬಿಣದ ವಸ್ತು ತುಕ್ಕಿಡಿದ್ರೆ ಆ ತುಕ್ಕು ಒಳಗಿಸ್ಲಿಕ್ಕೆ ಏನನ್ನ ಬಳಸ್ತಾ ಇದ್ರಿ ಸಂದೀಪ್ ಎಣ್ಣೆನೆ ಬಳಸ್ತಾ ಇದ್ರಿ ಎಣ್ಣೆ ಹಚ್ಚು ವಾಕ್ಲಿನ ಎಣ್ಣೆ ಬಳಸಿ ಅಂತ ಹೌದು ಮನೆಯಲ್ಲಿ ವೆಪನ್ಗಳನ್ನ ಕ್ಲೀನ್ ಮಾಡಕ್ಕೆ ಸಂದೀಪ್ ಇವತ್ತು ಏನು ರಿಫೈನ್ ಆಯಿಲ್ಸ್ ಅಂತ ಮಾರ್ಕೆಟ್ ಅಲ್ಲಿ ಮಾರ್ತಾ ಇದ್ದಾರೆ ಜನ ಅದನ್ನ ತಂದು ಚಪ್ಪರಿಸಿ ತಿಂತ ಇದ್ದಾರೆ ನನ್ನ ಒಂದೇ ಒಂದು ಮಾತು ಒಂದು ಸ್ಟೀಲ್ ಬಟ್ಟಲಲ್ಲಿ ಹಾಕಿ ಒಂದು ತಿಂಗಳು ಆ ಸ್ಟೀಲ್ನ ಬಟ್ಲನ್ನ ಬಳಸ ಕೇಳಿ ಸಂದೀಪ್ ಒಂದೇ ಒಂದು ತಿಂಗಳಲ್ಲಿ ಆ ಸ್ಟೀಲ್ ಬಟ್ಲು ಬಳಸ್ತಕ್ಕೆ ಬರದೇ ಇರೋವಷ್ಟು ಮಟ್ಟಿಗೆ ಅದು ತುಕ್ಕಿಡಿಯುತ್ತೆ ಕೇಳಿ ನೋಡಿ ಯಾವ ಹೆಣ್ಮಕ್ಳನ್ನು ನನ್ನ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಜನ ನಾನು ಡೈರೆಕ್ಟ್ ಆಗಿ ಮೀಟಿಂಗ್ ಮಾಡಿದೀನಿ ದೊಡ್ಡ ದೊಡ್ಡ ನಾನು ಲೆಕ್ಚರ್ ಸರ್ ತುಕ್ಕಿಡಿಯುತ್ತೆ ಅಂತಾರೆ ಅಲ್ಲ ತಾಯಿ ಆ ಸ್ಟೀಲ್ ಲೋಟಕ್ಕೆ ಆ ಕತೆ ಆಯ್ತು ಅಂದ್ಮೇಲೆ ನೀವು ಮೊಟ್ಟೆಗೆ ಇನ್ನೇನ್ ಕತೆ ಆಗ್ಬೋದು ಸ್ವಲ್ಪ ಯೋಚನೆ ಮಾಡಿ ಇವತ್ತಿದನ್ನ ನೀವು ನಮ್ಮ ನೀವು ಬಂದಾಗ ನನ್ನ ಎಸ್ ನನ್ನ ಫ್ಯಾಕ್ಟ್ರಿ ಶುರುವಾದ ಟೈಮಲ್ಲಿ ನಾವು ಸ್ಟೇನ್ಲೆಸ್ ಸ್ಟೀಲ್ ಅಂಡೆಗಳನ್ನ ತಂದಿದ್ವಿ ಅವತ್ತಿಂದ ಇವತ್ತರೆಗೂ ಅಂಡೆಗಳನ್ನ ತೊಳೆದಿಲ್ಲ ಅವು ಪಳಪಳ ನೊಳಿತಾ ಇದಾವೆ ಯಾಕೆ ಅಂತಂದ್ರೆ ಇದು ಯಾವುದೇ ರೀತಿಯ ರಿಯಾಕ್ಷನ್ ಅನ್ನ ಮಾಡಲ್ಲ ನೀವು ತಿಂತಿರೋದು ಪರಮ ವಿಷ ಸಂದೀಪ್ ಸಂದೀಪ್ ಇಲ್ಲಿ ಏನಾಗ್ತಿದೆ ಇದು ಒಂದು ವಿಚಾರ ಆಯ್ತಾ ಇಡೀ ಹೇಳಿ ಇದು ಎಕ್ಸ್ಪೆನ್ಸಿವ್ ಅಲ್ಲ ಯಾವ್ದು ಕಡಿಮೆ ಮಾಡ್ಕೊಡಕ್ ಬರಲ್ಲ ಸಂದೀಪ್ ನನಗೆ ಜನರು ಒಂದು ವಿಚಿತ್ರ ಪ್ರಶ್ನೆನ ಕೇಳ್ತಾರೆ ಮೋಸ್ಟ್ಲಿ ನೀವು ಕೇಳ್ತೀರಾ ನನ್ನ ರಿಸರ್ಚ್ ಅಲ್ಲಿ ಇದು ಬಹಳ ಓಕೆ ಸರ್ ಇಷ್ಟು ವಿಷ ಅಂತ ಗೊತ್ತಿದ ಮೇಲೆ ಸರ್ಕಾರ ಯಾಕಿದ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ ನಮ್ಮ ದೇಶದ ಆಮದು ನೀತಿನಲ್ಲಿ ನಾವು ಇದನ್ನ ಯಾವುದೇ ಪ್ರೊಸೆಸ್ ಮಾಡೋಕ್ಕಾಗಲ್ಲ ಸಾಕ್ಷಾತ್ ಈ ದೇಶದಲ್ಲಿ ಎಂಥ ಮಹಾತ್ಮರು ಬಂದರೂ ಕೂಡ ಇದನ್ನು ತಡಿಯಕಾಗಲ್ಲ ಯಾಕೆ ಸಿಂಪಲ್ ಇದೆ ಈಗ ನಾನು ನಿಮ್ಮನ್ನೇ ಪ್ರಧಾನಮಂತ್ರಿ ಅಂತ ಅಂದ್ಕೋಣ ನೀವು ನಿಮ್ಮ ಆಪ್ತ ವಲಯನ ಕೇಳ್ತೀರಿ ಊಟದ ಎಣ್ಣೆಲಿ ಇಷ್ಟು ವಿಷ ಹೋಗ್ತಾ ಇದೆ ಇದನ್ನ ನಿಲ್ಸೋಣ ನಿಮ್ಮ ಆಪ್ತ ಆಪ್ತವಲಿಯ ಒಂದು ಸಜೆಷನ್ ಕೊಡುತ್ತೆ ಸ್ವಾಮಿ ಈ ಎಣ್ಣೆನ ನಿಲ್ಲಿಸ್ತಿದ್ದಂಗೆ ಪ್ರತಿಯೊಂದು ಎಣ್ಣೆ ಕಾಳಿನ ಬೆಳೆ ಇವಾಗ ಇರೋದ್ಕಿಂತ ಡಬಲ್ ಆಗುತ್ತೆ ಸಿಂಪಲ್ ಡಬಲ್ ಆಗುತ್ತೆ ಇವತ್ತು ಗಾಣಗಳು ಓಡ್ತಾ ಇರೋದು ಎಲ್ಲ ಗಾಣ ಡಬಲ್ ತ್ರಿಬಲ್ ಆಗ್ಬೇಕಾಗ್ತದೆ ಇವತ್ತಿಗೆ ಶೇಂಗಾದ ಬೀಜ ನೂರ ರೂಪಾಯಿ ರೇಟ್ ಇದೆ ನೂರ ಮೂವತ್ತರಿಂದ ಅದರಲ್ಲಿ ಫಾರ್ಟಿ ಪರ್ಸೆಂಟ್ ಎಣ್ಣೆ ಬರ್ಬೋದು ನಿಮ್ಗೆ ಅಂದ್ರೆ ಒಂದು ಲೀಟರ್ ಎಣ್ಣೆ ತೆಗೆಯೋಕೆ ಮೂರ್ ಕೆಜಿ ಶೇಂಗಾ ಬೇಕು ಬೇಕೇ ಬೇಕು ಹತ್ರ ನಾನೂರೈವತ್ತು ರೂಪಾಯಿ ಇವತ್ತೇ ಬೀಳುತ್ತೆ ಒಂದು ಉತ್ತಮವಾಗಿರೋ ಶೇಂಗಾ ಎಣ್ಣೆನ ನೀವು ಪರ್ಚೇಸ್ ಮಾಡ್ಲಿಕ್ಕೆ ಹೌದು ಇನ್ನ ಈ ರೀಫೈಂಡ್ ಆಯಿಲ್ನ ಬ್ಯಾನ್ ಮಾಡಿದ್ರೆ ಇದು ಸಾವಿರ ರೂಪಾಯಿ ತನಕ ಹೋಗೋ ಸಾಧ್ಯತೆ ಇರುತ್ತೆ ಹೌದು ಅಂಥ ದೊಡ್ಡ ಹೊಡೆತನ ಯಾರೂ ಮೈಮೇಲೆ ಹಾಕ್ಕೊಣಕ್ಕೆ ರೆಡಿ ಇಲ್ಲ ರಾಜಕೀಯ ಬುದ್ಧವಂತಿ ರೀತಿ ಮಾ ಹೌದು ಹೌದು ಕರೆಕ್ಟ್ ಕರೆಕ್ಟ್ ನೀವು ಇದು ಸಾಹಸ ಕೈ ಹಾಕ್ತೀರಾ ಇಲ್ಲ ಬುದ್ಧಿವಂತ ವೀಕ್ಷಕರು ಬುದ್ಧಿವಂತ ಜನರು ನಾವು ನಾವು ತೀರ್ಮಾನ ತಗೋಬೇಕು ಇದು ಸಾಧ್ಯವ ಯಾಕೆ ಹೇಳ್ತೀನಿ ಅಂತಂದ್ರೆ ಗಣಿತ ಮೆಥಮೆಟಿಕ್ಸ್ ಎಲ್ಲದಕ್ಕೂ ಒಂದಾಗ್ತಾ ಇದೆ ಈ ಎಣ್ಣೆಗೆ ಮಾತ್ರ ಬೇರೆ ಆಗುತ್ತೆ ಅದೇ ನನಗೆ ಬೇಜಾರಾಗಿರೋದು ರೈತ ಭತ್ತನ ಎರಡ್ ಸಾವಿರಕ್ಕೆ ಕೊಡ್ತಾ ಇದ್ದಾರೆ ಇವರು ಅಕ್ಕಿನ ನಾಕ್ ಸಾವಿರಕ್ಕೆ ಮಾರ್ತಾ ಇದಾರೆ ಅದಕ್ಕೊಂದು ಅರ್ಥ ಇದೆ ಕರೆಕ್ಟ್ ರೈತ ಟೊಮೆಟೊನ ಹತ್ತು ರೂಪಾಯಿಗೆ ಮಾರ್ತಾ ಇದ್ರು ಮಾರ್ಕೆಟ್ ಅಲ್ಲಿ ಇಪ್ಪತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ ಅದಕ್ಕೊಂದು ಅರ್ಥ ಇದೆ ಇವತ್ತು ನಾವು ಬಳಸ್ತಾ ಇರೋ ಫೋನು ಹತ್ತು ಸಾವಿರ ರೂಪಾಯಿಗೆ ರೆಡಿ ಆಗಿರುತ್ತೆ ನಾವು ಇಪ್ಪತ್ತು ಸಾವಿರ ಕೊಟ್ಟು ತಗೋತಾ ಇದೀವಿ ಅದಕ್ಕೊಂದು ಅರ್ಥ ಇದೆ ಪ್ರತಿಯೊಂದಕ್ಕೂ ಅರ್ಥ ಇದೆ ಒಂದು ಕಾರ್ ಐದು ಲಕ್ಷಕ್ಕೆ ರೆಡಿ ಆಗುತ್ತೆ ನಾವು ಹತ್ತು ಲಕ್ಷ ಕೊಟ್ಟು ತಗೋತೀವಿ ಅದಕ್ಕೊಂದು ಅರ್ಥ ಇದೆ ಆದರೆ ಐನೂರು ರೂಪಾಯಿಗೆ ರೆಡಿ ಆಗೋ ಎಣ್ಣೆನ ಇವರು ನೂರು ರೂಪಾಯಿ ಕೊಡ್ತಾರಲ್ಲ ಇಲ್ಲಿ ಮೆಥಮೆಟಿಕ್ಸ್ ಯಾಕೆ ಉಲ್ಟಾಗಿದೆ ಅಂತ ನಮಗೆ ಅರ್ಥ ಮಾಡ ಇದು ಅರ್ಥ ಆಗಲ್ಲ ಸೊ ಅರ್ಥ ಆಗಿಲ್ಲ ಮುಂದೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಹಾಗಾಗಿ ಅರ್ಥ ಆಗ್ಬೇಕು ಅನ್ನೋ ನೆಲೆಯಲ್ಲೇ ನಾವು ಒಂದಿಷ್ಟು ಹೋರಾಟವನ್ನು ನಾವು ಯಂಗ್ಸ್ಟರ್ಸ್ ಆಗಿ ನಾವು ಮಾಡ್ತಾ ಇದ್ದೀವಿ ಅದರಲ್ಲಿ ನಿಮ್ಮ ಪಾತ್ರನೂ ಬಹಳ ಮುಖ್ಯ ಇದೆ ನಾವು ಕೂಡ ಈ ಬಗ್ಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಬಿತ್ತರ ಮಾಡ್ತಾ ಇದ್ವಿ ಜನ ಇನ್ನಾದರೂ ಎಚ್ಚೆತ್ಕೊಳ್ಳಿ ಅನ್ನುವಂಥ ಒಂದು ಮನೋಭಿಲಾಷೆ ನಂದು ಮತ್ತೆ ಎಚ್ಚೆತ್ಕೋಬಹುದೇನು ಅನ್ನುವಂಥ ಭರವಸೆ ಕೂಡ ಒಳಗಡೆ ಇಟ್ಕೊಂಡಿದೀವಿ ಸರ್ ಇನ್ನೊಂದು ವಿಚಾರ ಅಂದ್ರೆ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಈ ವೈಜ್ಞಾನಿಕ ವಿಶ್ಲೇಷಣೆಗಳನ್ನು ಕೊಡ್ತಾ ಇದ್ರಲ್ಲ ಇದು ಬಹಳ ನಾಟಕತೆ ಅಂತ ನನ್ಗೆ ಅನ್ಸುತ್ತೆ ಯಾಕಂದ್ರೆ ಯಾವುದಕ್ಕೂ ಕೂಡ ವೈಜ್ಞಾನಿಕವಾಗಿ ಹೇಳಲಿಲ್ಲ ಅಂದ್ರೆ ನಾನು ಹಂಗೆ ಹೇಳ್ದೆ ಹಿಂಗೆ ಹೇಳಿದೆ ಅಂದ್ರೆ ಜನ ಒಪ್ಪಲ್ವೇ ನಾವು ನಾನು ಕೆಲವೊಂದು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀನಿ ಸರ್ ಈಗ ನಾವು ಮಗು ಇದ್ದಾಗ ಮೈಗೆ ತೆಂಗಿನೆಣ್ಣೆಯನ್ನು ಉದ್ದತಿವಿ ಮತ್ತೆ ತಲೆಗೆ ಕೂದಲು ಚೆನ್ನಾಗಿರ್ಬೇಕು ಅಂತ ಹೇಳಿ ತೆಂಗಿನೆಣ್ಣೆಯನ್ನು ಹಾಕ್ತೀವಿ ನಾವು ನಮ್ಮ ಮನೆಯಲ್ಲಿ ಹೋರಿಗಳಿದ್ದು ತುಂಬಾ ಹೊರಿಗಳಿದ್ದಾಗ ಅವುಗಳ ಮೈಗೆ ನಮ್ಮ ತಾತ ತೆಂಗಿನೆಣ್ಣೆನ ಉಜ್ಜೋದನ್ನ ನಾನು ನೋಡಿದ್ದೆ ಅದು ಪಳ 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 ಹೊಳಿತಾ ಇತ್ತು ಅಂದ್ರೆ ಕಪ್ಪು ಮೈ ಆದ್ರೂ ಕೂಡ ಅದರಲ್ಲೊಂದು ಶೈನಿಂಗ್ ಇರ್ತಾ ಇತ್ತು ಆಮೇಲೆ ಈ ನೀವ್ ಹೇಳೋದ್ ಕೆಲವೊಂದು ವೆಪನ್ಸ್ ಗಳಿಗೆ ತೆಂಗಿನೆಣ್ಣೆಯನ್ನೇ ಉದ್ದುವ ಹಿರಿಯ ತಲೆಗಳನ್ನ ನಾನು ನೋಡಿದ್ವಿ ನೋಡಿ ಅವೆಲ್ಲವನ್ನ ಬಿಡೋಣ ಅವೆಲ್ಲ ವಸ್ತುಗಳು ಆದ್ರೆ ಜೀವಕ್ಕೆ ಅಂದ್ರೆ ಹೊರಗಡೆನೂ ಕೂಡ ತೆಂಗಿನೆಣ್ಣೆಯ ಲೇಪನ ಆಗ್ತಿದೆ ಅಂತ ಹೇಳಿದ್ರೆ ಅದು ಯಾಕೆ ಮಾಡ್ತಾ ಇದ್ರು ಸರ್ ಅದರಿಂದ ನಮ್ಮ ಬಾಡಿ ಎಷ್ಟು ಒಳ್ಳೆದಿತ್ತು ಅನ್ನೋ ಒಂದು ಸಣ್ಣ ವಿವರಣೆಯನ್ನು ಕೊಡಬಹುದು ತುಂಬಾ ಅದ್ಭುತವಾಗಿರೋ ಪ್ರಶ್ನೆ ಕೇಳಿದ್ರಿ ಆಕ್ಚುಲಿ ತುಂಬಾ ಥ್ಯಾಂಕ್ಸ್ ನಿಮ್ಗೆ ಪ್ರಶ್ನೆ ಫಸ್ಟ್ ಆಫ್ ಆಲ್ ನೀವು ಬಾಯಿಂದ ಉಸಿರಾಡ್ತೀರಾ ಅನ್ನೋದೆಷ್ಟು ಪ್ರಮುಖನೋ ನಿಮ್ಮ ದೇಹನೂ ಉಸಿರಾಡ್ತಿದೆ ಅದು ಬಹಳ ಪ್ರಮುಖವಾಗಿರೋ ನಮ್ಮ ಸಕಲೇಶ್ಪುರದಲ್ಲಿ ಹೋದ ವರ್ಷ ನಡೆದಂತಹ ಒಂದು ಘಟನೆ ನಮ್ಮಲ್ಲಿ ಶುಂಠಿ ಬಿತ್ತನೆ ನಡೆಯುತ್ತೆ ಶುಂಠಿ ಬಿತ್ತನೆ ನಡೀಬೇಕಾದ್ರೆ ಆ ಶುಂಠಿ ಬೀಜವನ್ನ ರಾಸಾಯನಿಕಗಳಲ್ಲಿ ಎದ್ದು ಅದನ್ನ ಮೊಳಕೆ ಆಗ್ತಕ್ಕಂತ ಒಂದು ಕಾರ್ಯ ನಡೆಯುತ್ತೆ ಆತ ಒಂದು ಕೆಮಿಕಲ್ ತುಂಬಿದ ಟ್ಯಾಂಕಿ ಒಳಗೆ ಇಳಿತಾನೆ ಕಾಲಿಗೆ ಯಾವುದೇ ರಕ್ಷಣೆ ಹಾಕೊಂಡಿರಲ್ಲ ಕಾಲಿಗೆ ರಕ್ಷಣೆ ಹಾಕಂದ ಇರೋ ಸಂದರ್ಭದಲ್ಲಿ ಆ ತೊಟ್ಟಿ ಒಳಗೆ ನಿಂತು ಶುಂಠಿಗಳನ್ನ ಎದ್ದಿ ಎದ್ದಿ ಕೊಡ್ತಿರ್ತಾನೆ ಒಂದು ಗಂಟೆನಲ್ಲಿ ಆತ ನಿಧಾನಕ್ಕೆ ಒಂದು ಪ್ರಾಬ್ಲಮ್ ಗೆ ಗುರಿ ಆಗ್ತಾನೆ ನಂತರ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ಸಂದೀಪ್ ಅವನ್ನ ಉಳಿಸೋಕೆ ಸಾಧ್ಯನೇ ಇರಲ್ಲ ಯಾಕೆ ಅಂತಾರೆ ಸಂದೀಪ್ ಅವ್ರು ತಿಳ್ಕೊಂಡಿದ್ದ ವಿಷ ಬಾಯಿಲ್ ಮಾತ್ರ ಹೋಗುತ್ತೆ ಅಂತ ಕೋಟಿ ಕೋಟಿ ರಂಧ್ರಗಳು ನಮ್ಮ ಚರ್ಮದ ಬಾಯಿಲ್ೋಟಿ ರಂಧ್ರೂ ಇದಾವೆ ನಿಮಗೆ ಗೊತ್ತಿರಬಹುದು ಇತ್ತೀಚಿನ ದಿನಗಳಲ್ಲಿ ಸಣ್ಣ ಮಕ್ಕಳುಗಳನ್ನ ಸಾಕೋದು ತುಂಬಾ ಕಷ್ಟಕರವಾಗಿರ್ತಕ್ಕಂಥ ಯಾಕೆ ವಿದೇಶಿ ಕಂಪನಿಗಳ ಮಾಟ ವಿದೇಶಿ ಕಂಪನಿಗಳ ನೋಟ ನಿಜವಾಗ್ಲು ನಿಮ್ಮಂತವ್ರ ಬಗ್ಗೆ ನನಗೆ ಈ ಕಾರ್ಯಕ್ರಮ ಮಾಡ್ತಾ ಹೆಮ್ಮೆ ಆಗ್ತಾ ಇದೆ ನಮ್ಮಂತವ್ರನ್ನ ಪರಿಚಯ ಮಾಡಿಸೋದಿದೆಯಲ್ಲ ನಮ್ಮಂತರ ಧ್ವನಿಯನ್ನ ಜನರಿಗೆ ತಲುಪಿಸೋದಿದೆಯಲ್ಲ ಅವ್ರೆಷ್ಟು ಬ್ಯೂಟಿಫುಲ್ ಆಗಿ ಆ್ಯಡ್ನ ಮಾಡ್ತಾರೆ ಅಂದ್ರೆ ಆರೋಗ್ಯವಂತ ಮಗುನ ತಂದು ನಮ್ಮ ಕಂಪನಿಯ ಎಣ್ಣೆ ಪೌಡರ್ ಅನ್ನ ಹಾಕಿ ಮಗು ಹಿಂಗಿದೆ ಅಂತಾರೆ ಅದು ಖಂಡಿತ ಹಾಕಿರೋಲ್ಲ ನಮ್ಮ ಮನುಷ್ಯನ ಸೂಕ್ತ ಮನಸ್ಸಿಗೆ ಆ ಮಗುವಿನ ಚಿತ್ರವನ್ನ ಕೂರಿಸ್ತಾರೆ ಇದನ್ನ ಕೂರಿಸಿ ಬಹಳ ತೊಂದರೆಯನ್ನ ಮಾಡ್ತಾರೆ ಅದನ್ನ ನಂಬಿದಂತ ಜನ ಆ ರಾಸಾಯನಿಕ ವಸ್ತುಗಳನ್ನ ತಂದು ಚರ್ಮದ ಮೇಲೆ ಹಾಕ್ತಾರೆ ನೋಡಿ ತಾಯಿಯ ಹಾಲಿನಲ್ಲಿರ್ತಕ್ಕಂತಹ ಗುಣ ಹೊಟ್ಟೆ ಹೋದ್ರೆ ಎಂತ ಕೆಲಸ ಮಾಡುತ್ತೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಗುಣಲಕ್ಷಣ ಇರತಕ್ಕಂತ ಎಣ್ಣೆ ನಮ್ಮ ಚರ್ಮದ ಮೇಲೆ ಬಿದ್ದಾಗ ಇದನ್ನ ಆಂಟಿ ಫಂಗಲ್ ಅಂತ ಕರಿತೀವಿ ಆಂಟಿ ವೈರಲ್ ಅಂತ ಕರಿತೀವಿ ಆಂಟಿ ಬ್ಯಾಕ್ಟೀರಿಯಲ್ ಅಂತ ಕರಿತೀವಿ ಯಾವುದೇ ವೈರಸ್ಗಳು ನಿಮ್ಮ ಹತ್ರಕ್ಕೂ ಬರಕ್ಕಾಗಲ್ಲ ಯಾವುದೇ ಬ್ಯಾಕ್ಟೀರಿಯಾಗಳು ನಿಮ್ಮ ಹತ್ರಕ್ಕೆ ಸುಳಿಯಕು ಆಗಲ್ಲ ಯಾವುದೇ ಫಂಗಸ್ ಅಂದ್ರೆ ತಲೆ ಹೊಟ್ಟಿರ್ಬೋದು ಹೊಟ್ಟು ಅನ್ನೋದು ಫಂಗಸ್ ನೋಡಿ ಹೊಟ್ಟು ಇಲ್ಲಿ ಬರಲ್ಲ ಇಲ್ಲಿ ಬರುತ್ತೆ ಕೂದಲು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಗಾಳಿ ಹೋಗಲ್ಲ ಗಾಳಿ ಹೋಗ್ತಲೇ ಇರುವ ಜಾಗದಲ್ಲಿ ಶಿಲೀಂಧ್ರದ ಬೆಳವಣಿಗೆ ಆಗುತ್ತೆ ಅದನ್ನ ತಲೆ ಹೊಟ್ಟು ಅಂತ ಕರಿತೀವಿ ಅದೇ ತರ ನಮ್ಮ ದೇಹದ ಪ್ರತಿಯೊಂದು ಭಾಗಕ್ಕೆ ವಾರಕ್ಕೊಂದಿ ಆದ್ರೂ ಇದನ್ನ ಹಾಕಿ ಮಾಡೋದ್ರಿಂದ ಪ್ರತಿಯೊಂದು ಸ್ನಾಯುಗಳು ಗಟ್ಟಿ ಆಗ್ತವೆ ಆ ಹೊಳಪು ಆ ಫ್ರೆಶ್ನೆಸ್ ಹೆಂಗಿರುತ್ತೆ ಅಂತಂದ್ರೆ ಸಂದೀಪ್ ಅದ್ಭುತವಾಗಿರುತ್ತೆ ಇದು ಹಿಂದಿನವ್ರಿಗೆ ಗೊತ್ತಿತ್ತು ಎಷ್ಟೋ ಜನಕ್ಕೆ ನಾನು ಇದನ್ನ ಅರ್ಥ ಮಾಡಿಸದ ಮೇಲೆ ತಾಯಿಯಂದ್ರೆ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಅಣ್ಣ ಮಗು ತುಂಬಾ ರೊಚ್ಚೆ ಹಿಡಿತಾ ಇತ್ತು ಕಿರುಚ್ತಾ ಇತ್ತು ರಾತ್ರಿ ಎಲ್ಲ ಅಳತಾ ಇತ್ತು ಈ ಎಣ್ಣೆನ ಹಚ್ಚಿ ಸ್ನಾನ ಮೇಲೆ ಮಗು ತುಂಬಾ ಖುಷಿಯಾಗಿ ಮಲಗ್ತಾ ಇದೆ ಅಣ್ಣ ಇದ್ದ ಮಲಗ್ತಾ ಇದೆ ಅಣ್ಣ ಆ ಥರ ತುಂಬಾ ನಾವು ಕೇಳಿದೀವಿ ಇದು ಮೋಸ್ಟ್ ಇಂಪಾರ್ಟೆಂಟ್ ತಿನ್ನಕ್ಕೆ ಯೋಗ್ಯವಲ್ಲದೆ ಇರುವುದು ದೇಹ ಕಚ್ಚಕ್ಕೂ ಯೋಗ್ಯ ಅಲ್ಲ ಇದೊಂದು ಪಾಯಿಂಟ್ ನೋಡ್ತೀವಿ ಎಸ್ ಎಸ್ ಖಂಡಿತ ವೀಕ್ಷಕರೇ ಇಲ್ಲಿ ನಾನು ಒಂದು ವಿಚಾರವನ್ನು ಆ್ಯಡ್ ಮಾಡೋಕೆ ಇಷ್ಟಪಡ್ತೀನಿ ಕೇವಲ ಮಗು ಹುಟ್ಟಿ ಐದಾರು ತಿಂಗಳು ಮಾತ್ರ ಎಣ್ಣೆ ಸ್ನಾನ ಮಾಡೋದಲ್ಲ ಪ್ರತಿ ಮನುಷ್ಯನು ಪ್ರತಿ ದಿನನೂ ಎಣ್ಣೆ ಹಚ್ಕೊಂಡು ಅದಕ್ಕೆ ಆದಂಥ ಒಂದಿಷ್ಟು ಸಮಯವನ್ನು ಕೊಟ್ಟು ಸ್ನಾನ ಮಾಡಬೇಕಂತೆ ಆದರೆ ಇವತ್ತಿನ ನಮ್ಮ ಸ್ಥಿತಿಗತಿಯಲ್ಲಿ ಅದರ ವ್ಯವಧಾನ ಇಲ್ವೋ ಅಥವಾ ಅದನ್ನು ನಾವು ಮರೆತು ಬಿಟ್ಟಿದೀವೋ ಅಥವಾ ಆರೇ ತಿಂಗಳಿಗೆ ನಾವಿದ ಸೀಮಿತ ಮಾಡ್ಕೊಂಡಿದೀವೋ ಅದು ಗೊತ್ತಿಲ್ಲ ಸರ್ ಬಹುಶಃ ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆಗಳು ಆಗಬಹುದೇನೋ ನಿಮ್ಮ ಅನ್ನುವಂತಡಿತದಲ್ಲಿ ನಾನಿದ್ದೀನಿ ನಿಮ್ಮ ಮಾತಿಗೆ ಒಂದು ಮಾತನ್ನ ಸೇರಿಸ್ತೇನೆ ಆಯುರ್ವೇದದಲ್ಲಿ ಅಭ್ಯಂಗನ ಅಂತ ಎಸ್ ಎಸ್ ಹೌದು ಅದಕ್ಕೆಷ್ಟು ಪ್ರಮುಖವಾಗಿರೋ ಪಾತ್ರ ಇದೆ ಅಂದ್ರೆ ನಮ್ಮ ಮಕ್ಕಳಿಗೆ ಧೀರ ಶೂರರು ಅಂತ ಅಂದಾಗ ನಾವು ಬರೀ ಹರ್ಕಿಲಸ್ ಹೇಳೋದು ಡಬ್ಲ್ಯೂ ಡಬ್ಲ್ಯೂ ಎಫ್ ಆಡ್ತಕ್ಕಂತಹ ಆ ರಿಸ್ಲಸ್ನ ತೋರಿಸ್ತೀವಿ ಆದ್ರೆ ನಮ್ಮ ಹತ್ರ ರಾಣಾ ಪ್ರತಾಪ ಇದ್ದ ಆನಿನ ಎರಡು ತುಂಡಾಗಿ ಕಡಿತಿದ್ರಂತೆ ಸಂದಿ ನೀವು ಇಮೇಜ್ ಮಾಡ್ಕೊಳ್ಳಿ ಅವರ ಕತ್ತಿ ತೂಕನೆ ಸುಮಾರು ಎಂಬತ್ ಕೆ ಜಿ ಇತ್ತು ನೂರ್ ಕೆ ಜಿ ಇತ್ತು ಕತ್ತಿ ಕತ್ತಿ ತೂಕ ಹೌದು ಒಂದು ಸಲ ಕಡ್ಗ ಬೀಸಿದ್ರೆ ಸಂಗೊಳ್ಳಿ ರಾಯಣ್ಣಗೆ ಹತ್ತ ತಲೆಗಳು ಆರೋಗ್ತಾ ಇತ್ತು ಅಂದ್ರೆ ಓದಿದ್ರೆ ಅಷ್ಟು ರೋಮಾಂಚನ ಆಗುತ್ತೆ ಪ್ರತಿಯೊಬ್ಬ ಶೂರ ಧೀರ ಹಿಂದೆ ಯಾರ್ಯಾರು ಇರ್ತಿದ್ರು ಅವರ ಬಹುಮುಖ್ಯವಾದ ಕನಸು ಅಂದ್ರೆ ಬಹುಮುಖ್ಯವಾದ ದಿನಚರಿ ಏನಿರ್ತಿತ್ತು ಎಣ್ಣೆ ಸ್ನಾನ ಎಣ್ಣೆ ಅಭ್ಯಂಗನ ಅದರಂತಹ ನೂರು ರೋಗಕ್ಕೊಂದು ಪರಿಹಾರ ಬಟ್ ಏನಾಗಿದೆ ನಮ್ಮ ಜನಕ್ಕೆ ಇದಕ್ಕೆ ಯಾವುದಕ್ಕೂ ತಾಳ್ಮೆ ಇಲ್ಲ ಅದೇ ನಾನಾ ಚಟುವಟಿಕೆಗಳಿಗೆ ಅವ್ರಿಗೆ ಸಮಯ ಇದೆ ಬಟ್ ನಿಜವಾಗ್ಲೂ ನಿಜವಾದ ಆರೋಗ್ಯ ಹುಡುಕೋಂಥರು ಇದನ್ನ ಹುಡುಕೇ ಹುಡುಕ್ತಾರೆ ವಾಪಸ್ ಬಂದ್ರೆ